ನೋಡವ್ವ ಸಂಗೀತ, ನಮ್ಮ ಹತ್ರಂತೂ ರೊಕ್ಕಿಲ್ಲ, ನಾವು ಹೊಲ ಮಾಡಕ್ ಹತ್ತಿಲ್ಲ, ಲವಣಿ ಹಾಕಿವಿ ನೋಡ್ರಿ. ನಿಮ್ ನಿಮ್ದು ಏನಾರ ಮಾಡ್ರಿ. ಹಾಂ, ಸುಮ್ಮನೆ ನಮ್ಮ ಜೀವ ತಿನ್ಬೇಡ, ನಾವೇನು ಬರ್ತೀವಿ. ಹ್ಞೂ
ಅಲ್ ಬೇ ಅವ್ವ, ಹಿಂಗಂದು ನಡಕ್ ಕೈ ಕೊಟ್ರಿ ಹೆಂಗ್ ಬೇ? ಅಲ್ ಬೇ ಅವ್ವ, ಮತ್ತೀಗ ನಾವ್ ಎಲ್ಲಿರ್ಬೇಕು? ನಮ್ಗಿರಕ್ಕೂ ಮನಿ ಇಲ್ಲ, ಅವರು ಬಿಡು ಅಂತಾರ. ಯವ್ವ ಬೇ, ಇದು ಒಂದ್ಸರಿ ಬರ್ತೀವಿ ಬೇ, ಅಲ್ಲೇ ಏನಾರ ಮಾಡ್ತೀವಿ ಬಿಡ್ಬೇ.
ಅಯ್ಯ ಯಪ್ಪ, ನೀ ಗಟ್ಟೋಳತ್ತದಿ ಬಿಡು. ಆ ಆ, ತಾಯಿ ತಂದಿಗೊಂದಿಟ್ಟು ಕಿರಾಣಿ ತಂದು ಹಾಕಿ ಹೆಂಗದಿರವ ಏನಂತ ಕೇಳಾರ್ದ ತಿರ್ಸ್ಕೊಂಡ್ ಬಂದ್ರಪ್ಪ ಇಲ್ಲಿಗೆ. ಈಗ ಏನೋ ನೋಡಪ್ಪ, ಬರ್ರಿ, ನಾವ್ಯಾಕೆ ಬೇಡ ನಾನು ಬರ್ರಿ, ಅದೇನು ದುಡ್ಕೊಂಡ್ ತಿಂತೀರ ತಿನ್ರಿ. ನಾನಂತೂ ನೋಡಪ್ಪ, ನಮ್ದಂತ್ರು ಈಗ ಅದು ನಾವು ಇಟ್ಟಿರೋದು ಎಷ್ಟು ಹೇಳಿನಲ್ಲ ನಿನಗೆ, ಎಷ್ಟಕ್ಕೆ ಇಟ್ಟಿವಿ ಎಷ್ಟಕ್ಕೆ ಹಾಕಿವಿ ನಾವು ಹೊಲ ಅನ್ನೋದು, ಅಷ್ಟ್ರಾಗ ನಮ್ಗೆ ಏಟ್ ಬಡ್ಡಿ ಬರ್ತಾ, ಆಮೇಲೆ ನಂದು ಇದು ಬರ್ತಾ ವೃದ್ಧಾಪ್ಯದ್ದು ಅದು ಎಂಟುನೂರು ರೂಪಾಯಿ, ಇದು ಒಂದು ಎಂಟುನೂರು ಬರ್ತೈತಿ. ಹದಿನಾರು ರೂಪಾಯಿದಾಗ ರೇಷನ್ ಅಕ್ಕಿ ತಂದು ಹೆಂಗೆ ನಾವು ಜೀವನ ಮಾಡಕತ್ತೀವಿ. ಮತ್ತು ನೀವು ಅದ್ರಾಗ ಬಂದಿರ್ತೀನಿ ಅಂದ್ರೆ ಬಂದಿರ್ರಿ, ನಾವ್ಯಾಕೆ ಬೇಡ ನಾನು. ಹಂಗಲ್ರಿ ಅತ್ತಿಯರ, ಈಗ ಮತ್ತೆ ನಮ್ಗೆ ದಾರಿ ಏನೈತೆ ಹೇಳ್ರಿ, ನೋಡ್ತೀನಿ ರೀ. ಈಗ ಮತ್ತೆ ಎಲ್ಲ ಸಾಲಕ್ಕೆ ಹೋಗುತ್ತೀಗ, ಇನ್ನ ಮತ್ತೆ ಸಾಲಕ್ಕೆ ಹೋದ್ರೂ ಇವ್ರು ಶ್ಯೂರಿಟಿ ಬೇರೆ ಹಾಕೊಂಡ್ ಕುಂತಾರ, ಅದನ್ನು ತೀರ್ಸ್ಬೇಕಲ್ರಿ. ಒಂದಿಟ್ಟು ಅನುಕೂಲ ಮಾಡ್ಕೊಡ್ರಿ.
ಆತವ ಬಂದಿರ್ರಿ, ಆದ್ರೆ ನಾವಂತರೂ ನಿಮ್ ಜವಾಬ್ದಾರಿ ತಗೊಂತೀವಂತ ಹೇಳಲಾರ್ವಿ. ಯಾಕಂದ್ರ ನಮ್ದ ನಮಗ ರಗಡ ಐತೀಗ. ನೀವು ನಿಮ್ ನೋಡ್ಕೊಂಡು ಬಂದ್ರಿ ಅಲ್ಲ, ನಮ್ಮನ್ನ ನೋಡ್ಕೊಂಡಿಲ್ಲ ಅಂತ ನಾನೇನ್ ಹೇಳಕತ್ತಿಲ್ಲ, ಆದ್ರೆ ನಿಮ್ಮನ್ನ ವಾಪಸ್ ಉಲ್ಟಾ ನೋಡ್ ನೋಡ್ಕೊಳಷ್ಟು ನಾವು ಶಕ್ತ್ರಲ್ವಾ? ಅದಕ್ಕೆ ಬರ್ರಿ ಹೋಗೋಣ ನಡ್ರಿ.
ಹ್ಞೂ ರೀ, ಬಟ್ಟಿ ಪಟ್ಟಿ ಸಾಮಾನು ತಗೊಂಬರ್ತೀವ್ರಿ. ಎಲ್ಲ ಸಾಮಾನ ಮಾಡ್ಕೊಂಡ್ವಿ, ಎಲ್ಲ ಕಂತು ಹೆಂಗ್ ಕಟ್ತೀವ ಏನೋ, ಏನ್ ಮಾಡೋಕ್ಕಾಗಲ್ಲ. ಅವ್ವ ಅವ್ವ, ಏನ್ ಪುಟ್ಟಿ? ಅಲ್ಲ, ಯಾರು ಹೊರಗೆ ಆಟನ ಆಡುವಲ್ರಲ್ಲ, ಏನಾಗೈತಿ? ಹೌದು, ಮೂರು ಸಂಜೆಲಿ ಯಾರು ಹೊರಗ ಕಾಣುವಲ್ರ, ಎಲ್ಲಾರು ಇಲ್ಲೇ ಕುತ್ಕೊಂಡು ಕಟ್ಟಿಗೆ ಹನುಮಪ್ಪನ ಗುಡಿ ಕಟ್ಟಿ ಕುತ್ಕೊಂಡು ಮಾತು ಹೇಳಾರ, ಒಬ್ರು ಕಾಣವಲ್ರಲ್ಲ. ಏನು ಊರಾಗ ಏನ್ರ ಹಬ್ಬ ಐತನ? ಏನ ಏನು ಡಂಗ್ರ ಪಂಗ್ರ ಹೊಡೆದಿಲ್ಲಲ್ಲ ಏನು?
ಅದ ನನಗೂ ಗೊತ್ತಾಗೋದ್ಲೆ, ಯಾರು ಗಂಡ್ಮಕ್ಳು ಇಲ್ಲ, ಹೆಣ್ಮಕ್ಳು ಇಲ್ಲ, ಮಕ್ಕಳು ಇಲ್ಲ ಊರಾಗ, ಏನಾಗಿರ್ಬೋದು ಅಂತೀನಿ ನಾನು.
ಭೂಮಿಕಾ, ಭೂಮಿಕಾ.
ಯಪ್ಪ, ಅಲ್ಲೋಡು ಕದ್ಮೇಲೆ ನಾಳೆ ಬಾ ಅಂತ ಬರ್ದಾರ.
ಏ, ಇಲ್ಲೂ ಎಲ್ಲಾರ ಮನೆ ಬಾಗ್ಲಕ್ಕೂ ಬರ್ದಾರಲ್ಲ ಸುರೇಶ.
ಹೌದಲ್ಲ?
ಯಾರನಾರ ಏನಾರ ಕೇಳೋಣ ಅಂದ್ರೂ ಯಾರು ಹೊರಗ ಇಲ್ಲ. ಏನ್ರಿ ಏನ್ ಬಂಡಿದು?
ನಡಿಯಪ್ಪ, ನಮ್ಮ ಉಣಕರ ಹೋಗಿ ನೋಡೋಣ. ಬೇ ಕಳವಕ್ಕ, ಕಳವಕ್ಕ ಅನ್ಸವನ ಏನ ಅಲ್ ಬೇಕ ಏನಾಗೈತಿ? ಊರಾಗ ಯಾರು ಕಾಣವಲ್ಲಲ್ಲ, ಎದಕ್ಕ ಊರೆಲ್ಲ ಬಣ ಬಣ ಅನ್ನಕತ್ತೈತಿ? ಅಯ್ಯೋ, ಯಾಕ ನೀವು ಊರಾಗ ಇದ್ದಿದ್ದಿಲ್ಲನ?
ಇಲ್ರಿ ಅಕ್ಕರ, ಯಾಕ್ರಿ ಏನಾಗೈತಿ? ಏನಾರ ಆಗೈತನ್ರಿ ಊರಾಗ?
ಅಯ್ಯ ಅಣ್ಣ, ಏನ್ ಕೇಳ್ತೀಯಪ್ಪ, ಅದೇನಾತಂದ್ರ ಹಾ ಹೌದಾ ಪುಟ್ಟಕ್ಕ? ಇಲ್ಲೇ ಅದೀನಿ, ಇಲ್ಲೇ ನಿಂತ್ಕೊಳವ, ಎಲ್ಲಿ ಹೋಗ್ಬಿಡ್ತಾಯಿ ನೀನು? ಇಲ್ಲ, ಇಂಥ ಸಣ್ಣ ವಯಸ್ಸಿನ ಹುಡುಗಿಯರ್ನ ಯಾರನ್ನೂ ಕರ್ಕೊಂಡು ಹೋಗಿಲ್ಲದು. ನುಸ್ತಾ ಒಂದು ಹದಿನೈದು ಹದಿನಾರು ಹದಿನೇಳು ಈ ಮೂರು ಏನದವಲ್ಲ, ಹದಿನಾರು ಹದಿನೇಳು ನೋಡು. ಭಾಳ ಒಂದು ನಾಲ್ಕೈದು ಮಂದಿ ಆದ, ಐದು ನಾಲ್ಕೈದು ಯಾಕ, ಈಗ ನಿನ್ನೆನ ನಾಲ್ಕು ಮಂದಿ, ಇವತ್ತು ಇಬ್ರು, ಹ್ಞೂ ಏಳು ಮಂದಿ ಹೋಗ್ಯಾರ ನೋಡು. ಏನು ಹೇಳಕತ್ತಿ ಬೇ ಅಕ್ಕ ನೀನು?
ಅಲ್ಲ, ಮತ್ತೆ ಗೌಡ್ರಿ ಏನಂತಾರ, ಪೊಲೀಸ್ರು ಏನಂದ್ರ?
ಎಣ್ಣ ಏನ್ ಕೇಳ್ತೀಯಪ್ಪ, ಪೊಲೀಸರು ಅದೇನೋ ಬಂದೋಬಸ್ತ್ ಅಂತಂದು ಎಲ್ಲಾರ ಮನೆ ಓಣಿ ಎಲ್ಲ ನಿಂತರ್ ಬಿಡು. ಒಂದ್ ಏಳೆಂಟು ಮಂದಿ ಇದ್ರು. ಅವರು ಅವ್ರು ಯಾರ ಮನೆ ಮುಂದೆ ನಿಂತಿದ್ರಲ್ಲ ಅವ್ರ ಮನ್ಯಾಗನು ಹುಡುಗಿಯರ ಹೋಗ್ಯಾರ ನೋಡು. ಏನ್ ಮಾಡ್ತಿದಿ? ಇದೇನ್ ಬೋಂಡ ಬಂತ ಅಕ್ಕ, ಮತ್ತೆ ಏನ್ ನನಗಿದು ಅರ್ಥನ ಆಗೋಲ್ದಾಗೈತಿ. ಏನನವ, ನಮಗೂ ಯಾರಿಗೂ ಅರ್ಥ ಆಗೋಲ್ದು. ಏನ್ ಮಾಡ್ಬೇಕು? ನಾವು ಹೊತ್ತಿಗೆ ತೆಗೆದು ಕೇಳಿಸಿದ್ವಿ, ಹೇಳಿಕೆ ಕೇಳಿಗೆ ಎಲ್ಲ ತೆಗ್ಸಿದ್ವಿ, ಎಲ್ಲಾದ್ರಾಗೂ ದೆವ್ವದ್ದ ದೆವ್ವದ್ದ ಅಂತಾನ ಬರಕತ್ತೈತಿ. ಅದಕ್ಕೆ ಎಲ್ಲಾರ ಮನೆ ಬಾಕ್ಲಕ್ಕೂ ನಾಳೆ ಬಾ ಅಂತ ಬರ್ದಾರ. ನೀವು ಮನೆಗೆ ಹೋಗಿ ಮೊದ್ಲು ಅದನ್ನ ಮಾಡು. ನಾ ನಿಮ್ಮ ಮನ್ಯಾಗ ಅಂಕ್ರು ಯಾರು ಹದಿನೈದು ಹದಿನಾರು ವರ್ಷದ ಮಕ್ಕಳಿಲ್ಲ, ಗಂಡ್ಮಕ್ಳು ಇಲ್ಲ, ಗಂಡ್ಮಕ್ಳಿಗೂ ಯಾರಿಗೂ ಏನೂ ಆಗಿಲ್ಲ, ನುಸ್ತಾ ಹೆಣ್ಮಕ್ಳು ಹೊಂಟಾರ. ಅದಕ್ಕೆ ಒಂದಿಷ್ಟು ಮಂದಿ ಊರ್ ಬಿಟ್ಟು ಹೋಗ್ಬಿಟ್ರು. ಅಯ್ಯ ಹೌದಾ? ನಾವು ಊರಾಗ ಇದ್ದಿದ್ದಿಲ್ಲಲ್ಲ ಕಾಳವಕ್ಕ, ಹಂಗಾಗಿ ಗೊತ್ತಾಗಿಲ್ಲವಾ. ಆತು ಆತು, ನೋಡೋಣ, ನಾವು ಹೋಗಿ ಬರಿತೀವಿ. ಯಾಕೆ ಬೇಕೇವ, ನಮ್ಮ ಮನ್ಯಾಗೂ ಹೆಣ್ಣು ಹುಡುಗಿ ಐತಿ. ಆತ್ ಬರ್ತೀವಿ ತೋ. ಅದಕ್ಕೂ ಯಾರೂ ಹೊರಗಿಲ್ಲ ಅಂದ್ರ ರಾತ್ರಿ ರಾತ್ರಿನ ಬರ್ತಾನ. ಹ್ಞೂ ಈಗ ನೋಡಿ, ಈಗ ಆರು ಆರೂವರೆ ಏಳು ಗಂಟೆ ಲಾಸ್ಟ್, ಯಾರ್ಯಾರು ಹೊರಗೆ ಸುಳಿಯೋದಿಲ್ಲ, ಮುಗೀತು. ಅಯ್ಯ, ಹಂಗಂದ್ರ ನಾಳೆ ಮುಂಜಾನೆ ಶಂಕರಕ್ಕನ ಮನೆಗೆ ಹೋಗಿ ಒಂದಿಟ್ಟು ಮಾತಾಡಿ ಬರ್ತೀನಪ್ಪ. ಹ್ಞೂ ಆತ್ ತಗೋ ಅಕ್ಕ, ನಾವು ಬರ್ತೀವಿ. ಏನ್ರಿ ಇದು, ಒಂದ್ ಎರಡು ದಿನ ಊರಿಗೆ ಹೋಗಿ ಬರತ್ಲಿಗೆ ನಾ ಏನೇನು ಆಗ್ಬಿಟ್ಟತ್ತಲ್ಲ ಊರಾಗ.
ನಡಿ, ಮನಿ ಹತ್ರ ಹೋಗನ್ ನಡಿ. ಮನಿ ಎಲ್ಲ ಹಗ ಬಿಟ್ಟು ಬಂದೀವಿ ಬಾಕ್ಲನ, ಮನಿಗೆ ಹೋಗನ್ ನಡಿ.
ಹ್ಮ್, ಅಲ್ಲಿ ಸಂಗೀತ ಅಲ್ಲ ಅದು? ಸಂಗೀತ, ಸಂಗೀತ ಅತ್ತಿಯರ ಯಾರ ಕರ್ದಂಗ ಆಗತ್ರಿ, ತಿರುಗಿ ನೋಡ್ಲ ಬ್ಯಾಡ್ರಿ ಅತ್ತಿಯರ. ಯವ್ವ ಯಾಕೆ ಬೇಕವ ಯವ್ವ, ಆಮೇಲೆ ಅವಾಗ ಒಂದು ಯಾವ್ದೋ ಎಂತದ ಬಂದಿತ್ತಂತ, ಅದ್ರ ಹೆಸರು ಹೇಳ್ಬಾರ್ದು. ಬಾ ಬಾ ಸುಮ್ಮನೆ ಹೋಗ ನಡಿ ಮುಂದೆ ನೋಡ್ದು. ಈಕಿನ್ನ ಪುಟ್ಟಕ್ಕನ ಗಟ್ಟಿಯಾಗ ಹಿಡ್ಕೊಂಬಿಡು. ಯಪ್ಪ, ಏನಿದು ಬಂಡು, ಇಡೀ ಊರಂತೂರ ಮನಿ ಖಾಲಿ ಮಾಡಕತ್ತವಂತ, ನಾವು ವಾಪಸ್ ಊರಿಗೆ ಬರಂಗಾತಲ್ಲ, ಇದೇನು ಬಂಡಿದ? ಅವ ರಮೇಶ್ ಎಲ್ಲದನ ಅದ್ನಾರ ನೋಡ, ಅಲ್ಲಾರ ಹೋಗ್ಬೇಕಾಗಿತ್ತು ನಾವು. ನಾವು ಹೋದ್ರೆ ನಮ್ಮ ಎತ್ತು ಎಮ್ಮಿ ಆಕಳ ಕತಿ ಏನ? ಅಯ್ಯಯ್ಯ, ಇದೇನು ಬಂಡ ಅಯ್ಯವ, ಸುಮ್ಮನೆ ಬಾ, ಮುನ್ನೋಡ್ ಬಾ. ಸಂಗೀತ, ಸಂಗೀತ, ಸಂಗೀತ ನಿಂತ್ಕೋ. ಸಂಗೀತ, ಯವ್ವ ಎದಿನ ಬಸಕ್ಕಂತಲ್ಲ ತಾಯಿ. ಹಾ, ನೀನೇನ? ಚಿಗವ, ಚಿಗವ, ಏನಾತ ಏನಾತ? ಹಾ ಚಿಗವ, ಏನೇನ ಆಗ್ಬಿಡ್ತು ಬೇ, ಏನೇನ ಆಗ್ಬಿಡ್ತು. ಹೌದಂತವ, ನಮಗೂ ವಿಷಯ ಗೊತ್ತಾತು. ಈಗೇನ್ ನೀವು ಒಬ್ಬಾಕೆ ಬಂದೇನು ಇಲ್ಲಿ? ನಿಮ್ಮ ನಿನ್ನ ಅತ್ತಿ, ನಿನ್ನ ಗಂಡ, ಆಮೇಲೆ ಅಷ್ಟ್ರವರು ಜೈಲಿಗದಾರಂತ.
ಆ, ಗಾಯಿ, ಇಲ್ಲಿ ಬೇಡ, ಕರ್ಕೊಂಡ್ ನಡಿ ಮನಿಗೆ, ಅಲ್ಲೇ ಮಾತಾಡೋಣಂತ ಮನ್ಯಾಗ.
ಇಲ್ಲಿ ಬೇಡ ಬಾರವ, ಮನೆಗೆ ಹೋಗಿ ಮಾತಾಡೋಣಂತ. ಊರಾಗೇನ ಏನ ಬಂದೈತಂತ, ಅದಕ್ಕೆ ಎಲ್ಲಾರು ಹೆದರಿ ಹೆದರಿ ಯಾರು ಊರು ಹೊರಗೆ ಬರುವಲ್ರು, ಒಳ ಯಾರು ಹೊರಗೆ ಬರುವಲ್ರು ಮನೆ ಬಿಟ್ಟು. ಅದಕ್ಕೆ ಸುಮ್ಮನೆ ಯಾಕೆ ಇಲ್ಲಿ ಮನೆಗೆ ಹೋಗಂಬ. ಇಲ್ಲ, ನಾನು ಮನೆ ಬಿಟ್ಟು ಬಂದೀನಿ, ಅದ್ರಾಗ ಒಬ್ಬಕ್ಕೆ ಒಂದದೀನಿ, ಹೆದರಿಕೆ ಬರ್ತ, ನಾನು ಹೋಗ್ಬಿಡ್ತೀನಿ ಮನೆಗೆ. ಏನಿಲ್ಲ, ಒಂದಿಷ್ಟು ನಾನು ಸಾಮಾನು ಗೀಮಾನೆಲ್ಲ ಇಲ್ಲೇ ಇದ್ವಾ, ಅವ್ನು ತೊಗೊಳಕಂತ ಬಂದಿದ್ದೆ. ಆದ್ರ ಆದ್ರ ಏನಾತ? ಏನ್ ನಿಮ್ಮ ಅತ್ತಿ ನಿನ್ನ ಗಂಡ ವಾಪಸ್ ಬಂದ್ರನ್ ಜೈಲಿಂದ? ಇಲ್ಲ, ನಾನು ಅದು ಹೆಂಗೆ ಹೇಳಿ, ನಾ ಹೇಳಿದ್ರೆ ನೀನು ಗಾಬ್ರಿಕ್ಕಿಯೇ ಏನ? ಏನು ಹೇಳ ಯವ್ವ, ನಾನೆಲ್ಲ ಸಾಮಾನು ತಗೊಂತೀನ, ತಗೊಂಡು ಬಸ್ ಹತ್ತೀನಿ, ಹತ್ತಿ ನಾನು ಹೋಗ್ತೀನಿ. ಅವರು ಇನ್ನೊಬ್ರು ಅದಾರಲ್ಲ ಲಾಯರು, ಅವ್ರ ಮನ್ಯಾಗ ಅದೀನಿ, ಅವ್ರ ಮನೆ ಕೆಲಸ ಮಾಡ್ಕೊಂಡು ಅವ್ರ ಮನೆಗೆ ಹೋಗ್ತೀನಿ. ಆದ್ರೆ ರಾತ್ರಿ ಮಕ್ಕೊಂಡಾಗ ವಾಪಸ್ಸು ಇಲ್ಲೇ ನಮ್ಮ ಮನ್ಯಾಗ ಬರ್ತೀನಿ. ಅದಕ್ಕೆ ನನಗೆ ಭಯ ಆಕತ್ತಿತ್ತು, ಯಾರು ಸಹಾಯ ಕೇಳಿದ್ರು ಮಾಡುವಲ್ರು. ಅದಕ್ಕೆ ಒಮ್ಮೆ ಗೀತಾಗ ಯಾವಾಗ ಒಮ್ಮೆ ಹಿಂಗ ಆದಾಗ ನೀವು ದೇವ್ರು ಹೇಳೋದು ಕೇಳ್ಸೋದು ಮಾಡಿದ್ರಲ್ಲ, ಅದಕ್ಕೆ ನಿಮ್ಮನ್ನ ಕಾಯಕತ್ತಿದ್ದೆ, ನಿಮ್ಮ ದಾರಿನ ನೀವು ಬಂದ್ರಲ್ಲ, ಅದಕ್ಕೆ ಓಡೋಡ್ ಬಂದೆ ನಾನು. ಯವ್ವ, ಏನ್ ಹೇಳಕತ್ತೀಯ ನೀನು? ಇಲ್ಲಿಂದ ಹೋಗಿ ಬ್ಯಾರೆ ಊರಿಗೆ ಹೋದ್ರು ನೀನು ಮುಂಜಾನೆ ಎದ್ದಾಗ ನಮ್ಮೂರಾಗಿದ್ದೇಳ್ತೀಯ? ಅದೇ ಹೆಂಗ? ನೋಡವಾ, ಮೊದ್ಲ ಹೆದ್ರಿಕೆ ಆಗೈತಾ ನನಗೆ ಸೌಮ್ಯ, ನೀ ಸುಮ್ಮನೆ ಹೆದರ್ಸ್ಬೇಡ. ಇಲ್ಲ ಸಂಗೀತ, ನಾ ಯಾಕೆ ಸುಳ್ಳು ಹೇಳಿ? ಕರೆ ಹೇಳಕತ್ತೀನಿ ನಾನು, ಸುಳ್ಳಲ್ಲ. ಬೇಕಾದ್ರೆ ನೋಡು, ಇವತ್ತು ನಿಮ್ಮನೆ ಮಕ್ಕೋತೀನಿ ನಾನು. ವಾ ಬೇಡವಾ, ನಮ್ಮ ಮನೆಗೆ ಸಣ್ಣ ಹುಡುಗೈತಿ, ನೀ ನಮ್ಮ ಮನೆಗೆ ಬರೋದು ಬೇಡ. ನಮಗ ನಿನಗೇನು ಸಹಾಯ ಮಾಡಕ್ಕಂಕ ನಮ್ಮ ಕೈಲಾಗುದಿಲ್ಲ. ಅಲ್ಲಿ ಹೋಗು, ಗುಡಿಗೆ ಹೋಗು, ಚಾಮುಂಡೇಶ್ವರಿ ಗುಡಿಯಾಗ ಅಜ್ಜರ್ ಇರ್ತಾರ ನೋಡು, ಅವ್ರು ನೀ ಏನಂತ ಸಹಾಯ ಮಾಡ್ತಾರ, ನೀವು ಹೋಗ್ಬಿಡು. ಹಂಗಲ್ಲ ಸಂಗೀತ, ಅಜ್ಜರಿಲ್ಲ, ನಂಗ ಆ ಕುಂಕುಮ ಬೇಕಿತ್ತು ನಿಮ್ಮ ಮನ್ಯಾಗ ಅಜ್ಜರ್ ಕೊಟ್ಟಿದ್ರಲ್ಲ, ಅದು ಇದ್ರದ್ದು ಅರ್ಚನೆ ಕುಂಕುಮ, ಅದಿದ್ರು ಕೊಡು. ಅದನ್ನ ಗೀತಾ ತಗೊಂಡು ಹೋದ್ಲ ಅನ್ಸತ್ತವ, ಯಾಕಂದ್ರೆ ಗೀತಾ ಮತ್ತು ರಮೇಶ ಬೇರೆ ಊರಾಗದಾರಲ್ಲ, ಅವ್ರು ತಗೊಂಡು ಹೋಗ್ಯಾರ. ಹೌದಾ?
ಹ್ಮ್, ಆತು. ಯಾವ ಊರಾಗದಾರ, ಎಲ್ಲದಾರ, ಏನಾರ? ನೋಡವ್ವ ಸೌಮ್ಯ, ನೀನು ಕರೆ ಹೇಳಿದ್ರೆ ನಂಬ್ತಿ, ಸುಳ್ಳು ಹೇಳಿದ್ರೆ ನಂಬ್ತಿದಿ. ಕರೆನ ನಮಗೆ ಗೊತ್ತಿಲ್ಲವ. ಅವರಿಬ್ರು ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋಗ್ಯಾರ. ನಿಂಗೆ ಆಗ್ಲೇ ಗೊತ್ತಾಗಿರುತ್ತೆ ವಿಷಯ. ನಮ್ದೇನು ದೊಡ್ಡ ಊರಲ್ಲ, ನಮಗೆ ಕರೆನ ಗೊತ್ತಿಲ್ಲ. ಇಲ್ಲ, ನೀನೇನು ಮಾಡು, ನಮ್ಮ ರಮೇಶನ ಆಫೀಸ್ ಹತ್ರ ಹೋಗು, ಅಲ್ಲಿ ಬರ್ತಾನಂತ ದಿನ. ಮತ್ತು ಅವನ್ನ ನೋಡಿ ಮಾತಾಡಿ ಇಸ್ಕೊಂಬರ್ತಿದ್ರೆ ಇಸ್ಕೊಂಬ. ನಾವಂತರೂ ನಾನು ಕರೆಗ ಮನ್ಯಾಗ ಅಂಕ್ರಿ ಇಲ್ಲ, ನೋಡ್ತೀನಿ ಬೇಕಾದ್ರೆ ಮನೆಗೆ ಹೋಗಿ. ಹಂಗೇನ್ರಿ ಇತ್ತಂದ್ರೆ ನಾನು ಕಟ್ ಕಳಿಸ್ತೀನಿ ಅಂತ ಆತ. ಮತ್ತು ಹೊತ್ತಾಕಿ ನಮ್ಮ ಮುಂಚೆಗೆ ನಾವು ಮನೆ ಸೇರ್ಕೊಂತೀವವ್ವ. ಸಣ್ಣ ಹುಡುಗೊಂದೈತಿ ಸೌಮ್ಯ, ಹಾಂ, ಒಬ್ಬಾಕೆ ಒಂದದಿ ಅಂತಿದಿ, ಹುಷಾರು. ಪಾಪ ನಿನ್ನ ತಂಗಿಗೆ ಹಂಗೆ ಆಗ್ಬಾರ್ದಾಗಿತ್ತು. ಏನು ಮಾಡ್ತಿ, ನಿನ್ನ ಗಂಡ ಮೊದ್ಲಿಂದಾನು ಇದನ್ನ ಮಾಡ್ಕೊಂಬಂದನು ಯವ್ವ, ಮೊದ್ಲಿಂದಾನು ನಿನ್ನಂತಾಕಿ ಅಲ್ಲ ಅವಂಗ ಅಲ್ಲ. ಪಾಪ ಏನು ಮಾಡೋಕ್ಕಲ್ಲ. ಆತು, ಹೋಗು, ಉಂಟುಂಟ್ಲೆ ಮನೆಗೆ ಹೋಗು, ನಾವು ಬರ್ತಿತ್ತು. ಹಾಂ ಚಿಗವ, ನೋಡ್ ಚಿಗವ, ಅರ್ಚನೆದೇನ್ರ ಕುಂಕುಮ ಇತ್ತಂದ್ರೆ ಕೊಟ್ ಕಳ್ಸ್ ಚಿಗವ, ನಿಂಗೆ ಪುಣ್ಯ ಬರುತ್ತ. ನಿನ್ನ ಮಗಳು ಅನ್ಕೋ ಚಿಗವ, ಪುಣ್ಯ ಬರ್ ಚಿಗವ ನಿಂಗ. ನೋಡವ, ನಾ ಅಂತೀನಿ, ತಡಿ ಒಂದು ನಿಮಿಷ. ಸಂಗೀತ, ನೀ ಹುಡುಗಿ ಕರ್ಕೊಂಡು ನೀವು ಹೋರಿ, ನಾನು ನಿಮ್ಮ ಬರ್ತೀವಿ. ನೀವಿಬ್ರು ಹೋಗಿ ಬರಬರ ಬಾಗಿಲು ತೆಗೆದು ಅಂಗ್ಳಗ ಸಂದ ನೀರು ಹಾಕಿ ಬಾಕ್ಲಿಕ್ಕ ಹೋಗು ಸುಮ್ಮನೆ. ಊರಿ ಎತ್ತೀರ ಅಷ್ಟೇ ಮಾಡ್ತಿತ್ತವ್ರಿ. ನಡಿ ಪುಟ್ಟಕ್ಕ. ನಾ ಏನಂತೀನಂದ್ರ, ನೀನು ಗುಡಿಗೆ ಹೋಗು, ಗುಡಿಯಾಗ ಇರೋ ಆದಷ್ಟು. ಏನು ಗುಡಿಯಾಗಿದ್ದಷ್ಟು ನಿನಗ ಶ್ರೀರಕ್ಷೆ ಇರುತ್ತಾ, ಅಮ್ಮನ ಆಶೀರ್ವಾದ ಇರುತ್ತ. ಹೇಳದ್ ಕೇಳು. ಹ್ಞೂ ಚಿಗವ, ಅಷ್ಟೇ ಮಾಡ್ತೀನಿ, ಗುಡಿಯಾಗ ಇರ್ತೀನಿ. ಸ್ವಾಮಿಯರು ಎಲ್ಲಿ ಹೋಗ್ಯಾರ ಏನು ಯಾರಿಗೂ ಗೊತ್ತಿಲ್ಲ. ಅವರು ಹಿಮಾಲಯಕ್ಕೆ ಹೋಗಿರ್ತಾರ, ಸಿದ್ಧಿ ಮಾಡ್ಕೊಂಬರ್ತಾರ, ಸಾಧನೆ ಮಾಡಕ್ಕೆ ಹೋಗಿರ್ತಾರ. ಅವ್ರಿಗೆ ನೀ ದಿನಾನು ಅವ್ರನ್ನ ಜಪ ಮಾಡಿ, ತಾಯಿ ಜಪ ಮಾಡು, ನೋಡ್ಬೇಕಾರ ಖಂಡಿತವಾಗ್ಲೂ ಬರ್ತಾರ. ಹಂಗಂತೀಯ? ಆತು, ನಾ ಈಗ ಹೋಗ್ಬಿಡ್ತೀನಿ ಗುಡಿಗೆ. ನಾನು ಗುಡಿಗೆ ಹೋಗ್ಬೇಕಂತ ಹೋದ್ರೂ ಗುಡಿಗೆ ಹೋಗಲ್ ಬೇ ಚಿಗವ, ಮನೆಗೆ ಹೋಗ್ತೀನಿ. ಏನೈತನವ ಆ ದೇವ್ರ ಆಟ, ಏನೈತನವ ಸೌಮ್ಯ. ನೋಡವ, ಆ ಭಗವಂತನ ಮೇಲೆ ಭಾರ ಹಾಕು. ಹ್ಮ್, ಗಾಯತ್ರಿ ಮಂತ್ರ ಹೇಳು, ಇಲ್ಲ ಅಂದ್ರೆ ಹನುಮಾನ್ ಚಾಲೀಸೆ ಹೇಳು. ಇಷ್ಟ ಅದು ಜಪ ಮಾಡೋದು ಬಿಟ್ರೆ ನಿನಗ ಬೇರೆ ಯಾವುದು ದಾರಿ ಇಲ್ಲ ನೋಡು. ಮೂರು ಹೊತ್ತು ಜಪ ಮಾಡು, ಬಂದ ಬರ್ತಾರೆ ಸ್ವಾಮಿಯರು, ನಿನ್ ಕಾಪಾಡೇ ಕಾಪಾಡ್ತಾರ. ಆಮೇಲೆ ಊರಾಗನು ಇದು ಒಂದೇನೋ ಎದ್ದತ್ತಲ್ಲವ, ಇದ್ರ ಸಂಬಂಧನೂ ಎಲ್ಲರೂ ಸ್ವಾಮಿಯರ ಸಂಬಂಧ ಕಾಯಕತ್ತಾರ. ನೋಡೋಣ, ಆ ಬರ್ತೀವ ಅಯ್ಯವ ಮೂರು ಸಂಜೆಲ್ಲ ಆತು. ಆ ಹ್ಞೂ ಆತು ತಗೋ ಚಿಗವ್ವ.